ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಲಕ್ಕಿ ಪ್ಲ್ಯಾಂಟ್ ಅಥವಾ ಲಕ್ಕಿ ಟ್ರೀ ಅಂತ ನೀವೇನು ಕರಿತೀರಾ, jade plant ಬಗ್ಗೆ ಹೇಳಕ್ಕಂತ ಬಂದಿರೋವಂಥದ್ದು. ಹೌದು, jade ಪ್ಲ್ಯಾಂಟ್ನ ನಾವು ಲಕ್ಕಿ ಪ್ಲ್ಯಾಂಟ್ ಅಂತ ಕರಿತೀವಿ. ಇದನ್ನು ಲಕ್ಕಿ ಪ್ಲ್ಯಾಂಟ್ ಅಂತ ನಾವು ಯಾಕೆ ಕರಿತೀವಿ, ಹಾಗೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಇದು ವಾಸ್ತು ಪ್ರಕಾರ ಎಷ್ಟು ಒಳ್ಳೆಯದು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳಕ್ಕಂತ ಬಂದಿದ್ದೀನಿ. ಅದ್ರ ಜೊತೆಗೇನೆ ಒಂದು ಚಿಕ್ಕ ಕಟಿಂಗಿಂದ ಯಾವ ರೀತಿ ಇದನ್ನು ನಾವು ಪ್ರಪೋಗೇಟ್ ಮಾಡ್ಬೋದು. ಪ್ರಪೋಗೇಟ್ ಮಾಡೋದ್ರಲ್ಲಿ ಎರಡು ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ಒಂದು ವಾಟರ್ ಪ್ರಪೋಗೇಟ್ ಮಾಡ್ತಾ ಇರೋದು, ಇನ್ನೊಂದು ಮಣ್ಣಲ್ಲಿ ಯಾವ ರೀತಿ ಪ್ರಪೋಗೇಟ್ ಮಾಡ್ಬೋದು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇದರಲ್ಲಿ ಕೆಲವೊಂದು ಟಾಪಿಯರಿ ಬಗ್ಗೆನೂ ನಾನು ಒಂದಿಷ್ಟು ಟಿಪ್ಸ್ಗಳನ್ನ ಕೊಡೋಕ್ಕಂತ ಬಂದಿದ್ದೀನಿ. ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೋಡಿ, ಒಂದು ಚಿಕ್ಕ ಒಂದು ಕಟಿಂಗಿಂದ ನೀವು ದೊಡ್ಡದಾಗಿ ಬೆಳಿಬಹುದಾದಂಥ ಗಿಡ ಇದು. jade ಪ್ಲಾಂಟನ್ನು ವಾಸ್ತು ಪ್ರಕಾರ ನಾವು ಏನು ಹೇಳ್ತಾರೆ ಅಂತಂದರೆ, jade plant ಒಂದು ಪಾಸಿಟಿವ್ ವೈಬನ್ನು ನೀಡುವಂಥದ್ದು. ಹಾಗೆಯೇ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ದುಡ್ಡಿನ ಸಮಸ್ಯೆ ಕೂಡ ದೂರ ಆಗುತ್ತೆ ಅಂತ ಹೇಳಲಾಗಿದೆ. ಹಾಗೆಯೇ ನಮ್ಮ ವಾಸ್ತು ಪ್ರಕಾರದಲ್ಲಿ ಅಷ್ಟೇ ಅಲ್ಲದೇ ಚೈನೀಸ್ ಸ್ಪಿರಿಚುವಲ್ ಸ್ಟಡಿ ಪ್ರಕಾರ ಇದು ನಿಜ ಅಂತ ಕೂಡ ಪ್ರೂವ್ ಆಗಿದೆ. ಈ ಪ್ಲ್ಯಾಂಟ್ ಏನಿದೆ ಅಲ್ವಾ, ಇವಾಗ ತುಂಬ ಕಾಮನ್ ಆಗಿ ಎಲ್ಲರೂ ಇಟ್ಕೊಳ್ಳುವಂಥ ಪ್ಲ್ಯಾಂಟ್. ಮುಂಚೆ ಆದರೆ ನಾವು ಮನಿ ಪ್ಲ್ಯಾಂಟ್ನ ಎಲ್ಲರ ಮನೆಯಲ್ಲೂ ನೋಡ್ತಾ ಇದ್ವಿ. ಹಾಗೆಯೇ ಸ್ವಲ್ಪ jade plant ಕಡಿಮೆ ಇತ್ತು ಆವಾಗ. ಇವಾಗ ಎಲ್ಲರ ಮನೆಯಲ್ಲೂ ನೀವು jade ಪ್ಲ್ಯಾಂಟ್ನ ನೋಡ್ತೀರಾ. Because ಇದು ಒಂದು ಒಳ್ಳೆ ವೈಬ್ಸ್ನ ಕೊಡುತ್ತೆ ಅಂತಂದರೆ ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತ ಪ್ರೂವ್ ಕೂಡ ಆಗಿರೋದ್ರಿಂದ ಸುಮಾರು ಜನ ಇದನ್ನು ಮನೇಲಿ ಇಟ್ಕೋತಾರೆ. ಹಾಗೆ ನಾನು ಕೂಡ ಒಂದು ಚಿಕ್ಕ ಕಟಿಂಗಿಂದ ಇದನ್ನು ಬೆಳೆಸಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಟಾಪಿಯರಿ ಕೂಡ ನಾನು ಮಾಡಿದ್ದೀನಿ, ಒಂದು ಚಿಕ್ಕ ಬುದ್ಧ ಇಟ್ಕೊಂಡು ಹಾಗೆ ಹಿಂದೆ ಸ್ನೇಕ್ ಪ್ಲ್ಯಾಂಟ್ನ ಹಾಕಿ ಈ ರೀತಿಯಾಗಿ ನೀವು ಕೂಡ ಮಾಡ್ಬೋದು. ಇದನ್ನು ವಿಡಿಯೋ ನಾನು ಕಂಪ್ಲೀಟಾಗಿ ಒಂದು ಸಪ್ರೇಟ್ ವಿಡಿಯೋನ ಹಾಕಬೇಕಂತ ಇದ್ದೀನಿ. ಯಾರಿಗೆ ಎಲ್ಲ ಇಂಟ್ರೆಸ್ಟ್ ಇದೆ ಟಾಪಿಯರಿ ಬಗ್ಗೆ ಕಾಮೆಂಟ್ ಮಾಡಿ, ಅವ್ರಿಗೋಸ್ಕರ ನಾನು ಸಪ್ರೇಟ್ ವಿಡಿಯೋವನ್ನು ಕೂಡ ಹಾಕ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಫಸ್ಟಿಗೆ ಇದನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. ಇದನ್ನು ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆಗ್ನೇಯ ದಿಕ್ಕಿನಲ್ಲಿ ನಿಮಗೆ ಆಗಿಲ್ಲ ಅಂತಂದರೆ ಮನೆಯ ಮುಂಭಾಗಲು ಏನಿರುತ್ತೆ ಎಂಟ್ರೆನ್ಸಲ್ಲಿ ನೀವು ಯಾವ ಬದಿಗಾದರೂ ಇಡ್ಬೋದು, ಲೆಫ್ಟ್ ಆದರೂ ಇಡ್ಬೋದು, ರೈಟ್ ಆದರೂ ಇಡ್ಬೋದು. ಎಲ್ಲಿಟ್ರೂ ಇದು ಒಳ್ಳೆ ವೈಬನ್ನು ಕೊಡುತ್ತೆ, ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಯಾವುದೇ ಒಂದು ಸಮಸ್ಯೆ ಇದ್ದರೆ ಕೂಡ ಇದರಿಂದ ಕಡಿಮೆ ಆಗುತ್ತೆ ಅನ್ನೋದು ವಾಸ್ತು ಪ್ರಕಾರದಲ್ಲಿ ಹೇಳಲಾಗಿದೆ. ಸೊ ನೀವು ಇದನ್ನು ಒಂದು ಚಿಕ್ಕ ಕಟಿಂಗಿಂದ ಕೂಡ ನೀವು ಇದನ್ನು ಬೆಳಿಬೋದು. ಹಾಗೆ ನೀವು ಇದನ್ನೆಲ್ಲ ನೀವು ನಂಬೋದಿಲ್ಲ ಅನ್ನೋದಾದರೆ ನೀವು ಒಂದು ಟಾಪಿಯರಿ ಟೈಪ್ ಮಾಡಿಕೊಂಡು ಒಂದು ಡೆಕೋರೇಟಿವ್ ಪೀಸಾಗಿ ನೀವು ಕೂಡ ಇದನ್ನು ಇಂಡೋರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಆದರೆ ವಾರಕ್ಕೆ ಒಂದು ಸಲ ಮಾತ್ರ ನೀವು ಇದನ್ನು ಹೊರಗಡೆ ಇಡಬೇಕಾಗುತ್ತೆ. Because ಇದಕ್ಕೆ ಬಿಸಿಲು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಇದು ಹೆಚ್ಚಾಗಿ ಡೆಸರ್ಟಲ್ಲಿ ಕಂಡು ಬರ್ತಾ ಇತ್ತು ಮುಂಚೆ. ಅಂತಂದರೆ ಇವಾಗಲೂ ಕೂಡ ನಾವು ಮಣ್ಣು ರೆಡಿ ಮಾಡ್ಕೋಬೇಕಾದ್ರೆ ಇದಕ್ಕೆ ಮರಳು ಆಗಿರುವಂಥ ಮಣ್ಣೇ ಜಾಸ್ತಿ ಬೇಕು. ಅಂತಂದರೆ ಮಣ್ಣಿನಲ್ಲಿ 50% ಅಷ್ಟು ಮರಳು, ಸ್ಯಾಂಡ್ ಏನಿದೆ ಆ ಕ್ವಾಂಟಿಟಿ ಇದ್ದರೆ ಮಾತ್ರ ಇದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ಬೆಳೆದಿರೋವಂಥ ಇಷ್ಟು ಗಿಡದಲ್ಲಿಂದ ಕಟಿಂಗನ್ನು ತೊಗೊಂಡಿದ್ದೀನಿ. ಇಷ್ಟು ಕಟಿಂಗ್ ಈಗ ಸದ್ಯಕ್ಕೆ ನನಗೆ ಸಿಕ್ಕಿದೆ.
ಒಂದು ಗಿಡದಿಂದ ಅಂತಂದರೆ ಒಂದೇ ಒಂದು ನೀವು ಒಂದು ಕಟಿಂಗಿಂದ ಒಂದು 100 ಗಿಡಗಳನ್ನ ಇದನ್ನು ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ, ಅಷ್ಟು ತುಂಬ ಚೆನ್ನಾಗಿ ಬೆಳೆಯುವಂಥ ಗಿಡ ಇದು. ಎಷ್ಟು ಚಿಕ್ಕದು ಒಂದು ಕಟಿಂಗ್ ತಂದು ಹಚ್ಚಿದ್ದೆ ನಾನು, ಅದರಿಂದ ಎಷ್ಟೆಲ್ಲ ಗಿಡಗಳನ್ನ ನಾನು ಮಾಡ್ಕೋತೀನಿ. ಹಾಗೆಯೇ ಇದನ್ನು ನೀವು ಈಸಿಯಾಗಿ ಪ್ರಪೋಗೇಟ್ ಮಾಡ್ಬೋದು. ನೀರಲ್ಲಿ ಕೂಡ ಇದನ್ನು ಪ್ರಪೋಗೇಟ್ ಮಾಡ್ಬೋದು, ಹಾಗೆ ಮಣ್ಣಲ್ಲೂ ಕೂಡ ಇದನ್ನು ಪ್ರಪೋಗೇಟ್ ಮಾಡ್ಬೋದು. ಆ ಎರಡೂ ಮೆಥಡನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟೇ ಚಿಕ್ಕ ಕಟಿಂಗ್ ಆದರೂ ಕೂಡ ಇದು ಬೆಳೆದ್ಬಿಡುತ್ತೆ. ಅಷ್ಟೇ ದೊಡ್ಡ ಕಟಿಂಗ್ ಬೇಕು ಅಂತ ಏನಿಲ್ಲ, ಒಂದು ಚಿಕ್ಕ ಸಣ್ಣ ಒಂದು 2 ಇಂಚ್ ಕಟಿಂಗಲ್ಲೂ ಕೂಡ ನೀವು ಇದನ್ನು ಬೆಳಿಬೋದು. ಹಾಗೆ ನಿಮಗೆ ಇನ್ನೊಂದು ಹೇಳಬೇಕು, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಎಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹೆಚ್ಚಾಗಿ ನೀರಿನಂಶ ಸ್ಟೋರ್ ಇರೋದ್ರಿಂದ ನೀವು ಯಾರಿಗೆ ಟೈಮ್ ಇರೋದಿಲ್ವೋ ಮನೇಲಿ, ಯಾರು ಆಫೀಸ್ಗೆ ಹೋಗ್ತಾ ಇರ್ತೀರಾ, ಯಾರಿಗೆ ಗಿಡದ್ದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ವೋ ಅವರು ಖಂಡಿತವಾಗಿಯೂ ಈ ಗಿಡನ ಮನೆಯಲ್ಲಿ ಇಟ್ಕೋಬೋದು. ಹೆಲ್ತ್ ವೆಲ್ತ್ ಜೊತೆಗೇ ಇದು ಒಂದು ಡೆಕೋರೇಟಿವ್ ಪೀಸಾಗಿ ಕೂಡ ನಿಮಗೆ ಹೆಲ್ಪ್ ಆಗ. ಇಲ್ಲಿ ನಾನು ಇದನ್ನು ವಾಟರ್ ಪ್ರೊಪೋಗೇಟ್ ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ, ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ ತೊಗೊಂಡ್ರೆ ಒಳ್ಳೆಯದು. Because ನೀವು ಡೈಲಿ ನೋಡ್ಬೋದು ಅದರದ್ದು ಏನಿದೆ ಗ್ರೋತು ಅಂತ. ಇದು ರೂಟ್ ಬರೋವರೆಗೂ ಇಟ್ಟು ಆಮೇಲೆ ಇದನ್ನು ಮಣ್ಣಿಗೆ ಶಿಫ್ಟ್ ಮಾಡ್ಕೋಬೋದು. ಒಂದು 15 ದಿನದಲ್ಲಿ ರೂಟ್ಸ್ಗಳು ಬಂದ್ಬಿಡುತ್ತೆ. ಇದಾದ ಮೇಲೆ ನಿಮಗೆ ಇನ್ನೊಂದು ಹೇಳಬೇಕು ಅಂತಂದರೆ, ಡೈರೆಕ್ಟ್ ಮಣ್ಣಲ್ಲಿ ಹಾಕೋದಕ್ಕಿಂತ ಇದನ್ನು ನಾನು ಡೈರೆಕ್ಟಾಗಿ ಕೋಕೋ ಪಿಟ್ಗೆ ಹಾಕ್ತಾ ಇದ್ದೀನಿ. ಕೋಕೋ ಪಿಟ್ಗೆ ಹಾಕೋದ್ರಿಂದ ನಿಮಗೆ ಈಸಿಯಾಗಿ ರೂಟ್ಗಳು ಬರುತ್ತೆ. Because cocoa pit ಏನು ಮಾಡುತ್ತೆ ಅಂತಂದರೆ ನೀರನ್ನ ತುಂಬ ಹೊತ್ತು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ, ತೇವಾಂಶ ಜಾಸ್ತಿ ಇರೋದ್ರಿಂದ ಬೇಗ ರೂಟ್ಸ್ಗಳು ಬರೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಕಂಪ್ಲೀಟಾಗಿ ನಾನು ಇಲ್ಲಿ ಕೋಕೋ ಪಿಟ್ನೇ ತೊಗೊಂಡು ಇದನ್ನು ಪ್ರಪೋಗೇಟ್ ಮಾಡ್ತಾ ಇದ್ದೀನಿ. ಇದ್ರ ರಿಸಲ್ಟ್ ಕೂಡ ಒಂದು 15 ಡೇಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಬೇರೆ ಪಾಟ್ಗೆ ಶಿಫ್ಟ್ ಮಾಡಬೇಕಾದ್ರೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಒಂದು ಚಿಕ್ಕ ಕಟಿಂಗಿಂದ ನಾವು ಒಂದು ಗಿಡನ ಬೆಳಿಬೋದು ಅಂತ. ಅದು ಲಕ್ಕಿ ಪ್ಲ್ಯಾಂಟ್ ಅಂತ ನಾವು ಏನು ಕರಿತೀವಿ, jade plant ಈಸಿಯಾಗಿ ನೀವು ಬೆಳಿಬೋದು. 15 ದಿನಕ್ಕೆ ಒಂದ್ಸಲ ನೀರು ಹಾಕಿದರೆ ಸಾಕು. ಇದರಲ್ಲೇ ಸ್ಟೋರ್ ಆಗಿರೋದ್ರಿಂದ ನೀರು ತುಂಬ ನೀರು ಬೇಕಾಗೋದಿಲ್ಲ, ಕಡಿಮೆ ಮೇಂಟೆನೆನ್ಸು, ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಒಂದು ಗಿಡನ ಇದನ್ನು ತೊಗೊಂಡು ಬಂದು ಕಟಿಂಗಿಂದ ಅಥವಾ ನರ್ಸರಿಗಳಲ್ಲೂ ಕೂಡ ಸಿಗುತ್ತೆ. ಬಟ್ ನರ್ಸರಿಯಲ್ಲಿ ಸ್ವಲ್ಪ ಕಾಸ್ಟ್ಲಿ ಆದ್ದರಿಂದ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ಗಳ ಮನೆಯಲ್ಲಿ ಯಾರ್ದಾದ್ರೂ ಮನೆಯಲ್ಲಿ ಇದ್ದರೆ ಕಟಿಂಗ್ ತೊಗೊಂಬಂದು ಹಾಕಿ, ಒಂದೇ ಒಂದು ಕಟಿಂಗ್ ಸಾಕು. ಒಂದು ಕಟಿಂಗಿಂದ ನೀವು 100 ಗಿಡಗಳನ್ನ ಮಾಡ್ಕೋಬೋದು. ಬರೀ ಟಾಪಿಯರಿ ಅಲ್ಲದೆ ಇದನ್ನು ಬೋನ್ಸಾಯಿ ಕೂಡ ಮಾಡ್ಬೋದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ, thank you.